ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಎಕವಚನದಲ್ಲಿ ಮಾತನಾಡುವುದು ನಮಗೊಂದು ಕಾನೂನು, ಕಾಂಗ್ರೆಸ್ಸಿಗೊಂದು ಕಾನೂನಾ? ನಾವು ಮಾತನಾಡುವುದೇ ಹೀಗೆ: ಸಂಸದ ಅನಂತಕುಮಾರ್ ಹೆಗಡೆ. ಸ್ವಾರ್ಥಕ್ಕಾಗಿ ಹಿಂದುತ್ವ ಪ್ರತಿಪಾದನೆ ಮಾಡಿ ಚುನಾವಣೆ ಗೆಲ್ಲುವುದು ಬಿಜೆಪಿಯ ಕೆಟ್ಟ ಗುಣ: ಶಾಸಕ ಭೀಮಣ್ಣ ನಾಯ್ಕ. ವಸತಿ ಯೋಜನೆಯಡಿ ಆಯ್ಕೆಯಾದ ಫಲಾನುಭವಿಗಳಿಗೆ ಆದೇಶ ಪತ್ರ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮಕ್ಕೆ ಟಿಆರ್ಸಿ ಬ್ಯಾಂಕ್ನಲ್ಲಿ ಚಾಲನೆ ನೀಡಿದ ಕೆಡಿಸಿಸಿ ಬ್ಯಾಂಕ್ನ ಎಂಡಿ ಆರ್ ಜಿ ಭಾಗವತ್. ಏಕವಚನದಲ್ಲಿ ಮುಖ್ಯಮಂತ್ರಿಯ ವಿರುದ್ಧ ಮಾತನಾಡಿದ ಸಂಸದರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಸರ್ಕಾರಿ ನೌಕರರ ನೂತನ ಜಿಲ್ಲಾ ಶಾಖೆಯ ಅಧ್ಯಕ್ಷರಾಗಿ ಕಿರಣ್ ನಾಯ್ಕ್. ಮತ್ತು ಲಯನ್ಸ್ ಶಾಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ನಡೆದ ರೋಡ್ ಸೇಫ್ಟಿ ಕಾರ್ಯಕ್ರಮ. ಸಭ್ಯತೆ, ಸಂಸ್ಕೃತಿ ಏನು ಎನ್ನುವುದನ್ನು ಮೊದಲು ಸಿದ್ದರಾಮಯ್ಯ ತಿಳಿದುಕೊಳ್ಳಬೇಕು, ಕಾಂಗ್ರೆಸ್ ನಾಯಕರು ತಿಳಿದುಕೊಳ್ಳಬೇಕು. ನಾವು ಅವರಿಂದ ತಿಳಿದುಕೊಳ್ಳಬೇಕಾಗಿಲ್ಲ. ಈ ಬಗ್ಗೆ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಚರ್ಚೆಗೆ ಬರುವುದಾದರೆ ನಾನು ಸಿದ್ಧವೆಂದು ಗುಡುಗಿರುವ ಫೈರ್ ಬ್ರಾಂಡ್ ಅನಂತಕುಮಾರ್ ಹೆಗಡೆಯವರು, ನೀವು ಏಕವಚನದಲ್ಲಿ ಮಾತನಾಡುವುದು ಸರಿಯಾದರೆ ನಾನು ಮಾತನಾಡುವುದು ಕೂಡ ಸರಿ. ಯಾರು ಒಪ್ಪಲಿ ಬಿಡಲಿ, ಆ ದೇವರು ಒಪ್ಪುತ್ತಾನೆಂದು ಅವರು ಸಿರ್ಸಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಸಿದ್ದರಾಮಯ್ಯನವರು ನನ್ನ ಎದುರುಗಡೆ ಬರಬೇಕು ಡಿಬೇಟ್ಗೆ. ಸಂಸ್ಕೃತಿ ಅಂದರೆ ಏನು, ಯಾವುದು ಸಭ್ಯತೆ, ಇದರ ಎಲ್ಲದರ ಬಗ್ಗೆ ನಾವಿಬ್ಬರು ಚರ್ಚೆ ಮಾಡಬೇಕು ಜನರ ಎದುರುಗಡೆ, ಸಾರ್ವಜನಿಕರ ಎದುರುಗಡೆ. ಅದು ಜನ ಪ್ರತ್ಯಕ್ಷವಾಗಿ ನೋಡಬೇಕು. ಎಲ್ಲೋ ಕುತ್ಕೊಂಡು ಅಥವಾ ಎಲ್ಲೋ ಸಭೆಗಳಲ್ಲಿ ಕೊಡೋದಲ್ಲ, ನನ್ನ ಎದುರುಗಡೆ ಬರಬೇಕು ಸಿದ್ದರಾಮಯ್ಯನವರು. ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಸಭ್ಯತೆ ಬಗ್ಗೆ ಮಾತಾಡ್ತಾರೆ. ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ, ನರೇಂದ್ರ ಮೋದಿಯವರ ಬಗ್ಗೆ, ಅಮಿತ್ ಶಾ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಹಿಂದುತ್ವದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಅಸಭ್ಯವಾಗಿ ನಡ್ಕೊಂಡಿರ್ತಕ್ಕಂಥವ್ರು ಮೊದಲು ಯಾರು? ನಾವೇ ನಡ್ಕೊಂಡಿದ್ವಾ?
ನಮ್ಮ ಬಗ್ಗೆ ಅಷ್ಟೊಂದು ಕೀಳಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಏನಿತ್ತು? ಕಾಂಗ್ರೆಸ್ ಲೀಡರ್ಗಳು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ಬಗ್ಗೆ ಏನೆಲ್ಲ ಕೆಟ್ಟದನ್ನು ಮಾತಾಡಿದ್ದಾರೆ. ಬಹುತೇಕ ಯಾವ ಸಂಸ್ಕೃತಿ ಸಭ್ಯತೆಯ ಎಲ್ಲೆಯನ್ನು ಮೀರಿ ಮಾತಾಡಿದ್ದಾರೆ. ಹೇಳ್ಬೇಕಾ ಯಾರು ಅಂತ? ಯಾರ್ಯಾರು ಏನು ಹೇಳಿದ್ದಾರೆ ಅಂತ ಹೇಳ್ಬೇಕಾ? ಅಜಿತ್ ಸಿಂಗ್ ಹೇಳಿದ್ರು, ಪ್ರಧಾನಮಂತ್ರಿ ಅಂದ್ರು ಕುರಿ ಅಂತ ಅಂದ್ರು. ಆಮೇಲೆ ಅಭಿಷೇಕ್ ಸಿಂಗ್ ಮಾನ್ವಿ ಹೇಳಿದ್ರು, ಡ್ಯಾಮೇಜ್ ಮಾಡ್ತಕ್ಕಂಥ ಮನುಷ್ಯ ಅಂತ. ಸಂಸ್ಕೃತಿಯ ಪಾಠ ಏನು ಅಂತ ನಾನು ಹೇಳ್ತೀನಿ, ಮಾತಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ನನಗೂ ಸಭ್ಯತೆ ಗೊತ್ತಿದೆ, ಸಂಸ್ಕೃತಿ ಗೊತ್ತಿದೆ. ಯಾರಿಗೆ ಯಾವ ಭಾಷೆಯಲ್ಲಿ ಮಾತಾಡಬೇಕೋ ಅದೇ ಭಾಷೆಯಲ್ಲಿ ಮಾತಾಡಬೇಕು. ಮೊದಲು ಸಿದ್ದರಾಮಯ್ಯನವರೇ ಸಭ್ಯತೆ ಏನು ಅಂತ ನೀವು ಕಲ್ತ್ಕೊಳ್ಳಿ. ಕಾಂಗ್ರೆಸ್ ಲೀಡರ್ಸ್ಗಳೇ ಸಂಸ್ಕೃತಿ ಅಂತಂದ್ರೆ ಏನು ಅಂತ ನೀವು ಕಲ್ತ್ಕೊಳ್ಳಿ. ಮಾತಾಡೋ ರೀತಿ ನೀತಿಗಳನ್ನ ನೀವು ಕಲ್ತ್ಕೊಳ್ಳಿ, ಆಮೇಲೆ ನಮಗೆ ಪಾಠ ಮಾಡಿ. ಇವತ್ತು ಕೆಲವೊಬ್ರು ಸಭ್ಯರು ನಮಗೆ ಪಾಠ ಮಾಡ್ಲಿಕ್ಕೆ ಬರ್ತಾರೆ. ಸಿದ್ದರಾಮಯ್ಯನವರು ಮೊನ್ನೆ ತಾನೇ ಎಲ್ಲ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ, ಏಕವಚನದಲ್ಲಿ ಮಾತಾಡಿದ್ರು. ಕಳೆದ ಚುನಾವಣೆಗಳಲ್ಲಿ ಏನೆಲ್ಲ ಮಾತಾಡಿದ್ರು. ಅವರಿಗೊಂದು ಕಾನೂನು, ನಮಗೊಂದು ಕಾನೂನು, ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ. ಇದು ಯಾವ ಸೀಮೆ ನ್ಯಾಯ ರೀ? ನಮಗದೆಲ್ಲ ಗೊತ್ತಿಲ್ಲ, ನಮಗದೆಲ್ಲ ಗೊತ್ತಿಲ್ಲ. ನಾವು ನಮ್ಮ ನಾಯಕತ್ವವನ್ನು ಪ್ರೀತಿ ಮಾಡ್ತಕ್ಕಂಥ ಜನ, ಅದಕ್ಕಿಂತ ಹೆಚ್ಚು ನಮ್ಮ ಧರ್ಮವನ್ನು ಪ್ರೀತಿ ಮಾಡ್ತಕ್ಕಂಥ ಜನ. ಇವತ್ತು ಅಯೋಧ್ಯೆ ರಾಮ ಮಂದಿರದ ಬಗ್ಗೆ ಏನೆಲ್ಲ ಅವಹೇಳನಕಾರಿ ಮಾತುಗಳನ್ನು ಹೇಳಿದ್ರು, ಎಷ್ಟು ಕೀಳಾಗಿ ಹಿಂದೂ ಸಮಾಜವನ್ನು ಕಂಡ್ರು. ಅಂದ್ರೆ ಹಿಂದೂ ಸಮಾಜ ಅಂತಂದ್ರೆ ಇದೊಂದು ಬೇವರ್ಸಿ ಸಮಾಜನ ಇದು? ಇವರು ಸಮಾಜದ ಜನಗಳಿಗೆ ಓಟೇ ಇಲ್ವಾ? ಅಲ್ಲಿರ್ತಕ್ಕಂಥ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಜನರು ಓಟಿಗೋಸ್ಕರ ಇಷ್ಟೆಲ್ಲ ಜೊಲು ಸುರಿಸ್ತಾರೆ. ಹಾಗಿದ್ರೆ eighty percent eighty five percent ಇರತಕ್ಕಂಥ ನಮ್ಮ ಜನರಿಗೆ ಏನಿದೆ ಗೌರವ? ಹಾಗಿದ್ರೆ ಮೊದಲು ಗೌರವ ಕೊಟ್ಟು ಮಾತಾಡೋದನ್ನು ಕಲೀರಿ ನಮ್ಮ ಸಮಾಜಕ್ಕೆ. ಮೊದಲು ನಮ್ಮ ಧರ್ಮಕ್ಕೆ ಗೌರವ ಕೊಟ್ಟು ಮಾತಾಡೋದನ್ನು ಕಲೀರಿ. ಜಾತ್ಯತೀತತೆ ನಮಗೂ ನಂಬಿಕೆ ಇದೆ, ಆದ್ರೆ ಆ ಧ್ವನಿ ನಿಮ್ಮ ಧ್ವನಿಯಲ್ಲಿರ್ಲಿ, ನಿಮ್ಮ ಭಾಷೆಯಲ್ಲಿರ್ಲಿ. ಹಿಂದೂಗಳಿಗೆ ಒಂದು ರೀತಿ ಪದ್ಧತಿ, ಮುಸಲ್ಮಾನರಿಗೆ ಒಂದು ರೀತಿ ಪದ್ಧತಿ, ಇದು ಯಾವ ಸೀಮೆ ನ್ಯಾಯ ರೀ? ದಯವಿಟ್ಟು ಸಭ್ಯತೆಯನ್ನು ನೀವು ಕಲೀರಿ, ಸಂಸ್ಕೃತಿಯನ್ನು ನೀವು ಕಲೀರಿ, ಆಮೇಲೆ ನಮಗೆ ಪಾಠ ಮಾಡ್ಲಿಕ್ಕೆ ಬನ್ನಿ. ನಮ್ಮ ಧ್ವನಿ ಇದೇನೆ. ನೀವು ಹೇಳಿದ್ದು ಏಕವಚನದಲ್ಲಿ ಮಾತಾಡಿಸಿದ್ದು ಸರಿ ಅಂತಾದ್ರೆ ನಾನು ಮಾತಾಡಿದ್ದು ಸರಿ. ಯಾರು ನನ್ನನ್ನು ಒಪ್ಕೊಂತಾರೋ ಬಿಡ್ತಾರೋ ಗೊತ್ತಿಲ್ಲ, ದೇವರು ಒಪ್ತಾನೆ. ಈ ಸ ಈಗ ಹಿಂದೂ ಸಮಾಜದ ಸಭ್ಯ ಜನ ಇದನ್ನು ಒಪ್ಕೊಂತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಲಿ, ಒಂದ್ಸದನ್ನ ಕೇಳಲಿ. ಸಿದ್ದರಾಮಯ್ಯನವರೇ, ಖಂಡಿತವಾಗಿ ಹೇಳ್ತೀನಿ, ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದಾದ್ರೆ ನನ್ನ ಎದುರುಗಡೆ ಬರ್ರಿ. ಇಡೀ ಕರ್ನಾಟಕದಲ್ಲಿ ಕರ್ನಾಟಕದ ಜನ ನೋಡ್ಲಿ, ಲೈವ್ ಆಗ್ಲಿ, ಬನ್ನಿ ನಮ್ಮ ಎದುರುಗಡೆ. ಅದಿಲ್ಲ ಅಂತಂದ್ರೆ ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದು ಮಾತಾಡೋದನ್ನು ಬಿಡಿ. ಯಾಕಂದ್ರೆ ಅದರ ಅರ್ಥನೇ ಗೊತ್ತಿಲ್ಲದೆ ಇರತಕ್ಕಂಥ ಜನ ನೀವು ಸಿದ್ದರಾಮಯ್ಯನವರೇ. ಕಾಂಗ್ರೆಸ್ ಬಗ್ಗೆ ನಾನು ಹೇಳುವುದಿಲ್ಲ, ಅನೇಕ ರಾಮ್ ಭಕ್ತರು ಭಕ್ತರು ಅಲ್ಲೂ ಇದ್ದಾರೆ, ತುಂಬಾ ಜನ ಪ್ರಾಮಾಣಿಕವಾಗಿ ಇವತ್ತು ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನಂತಹ ಧರ್ಮಲಂಡರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಧರ್ಮಲಂಡರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಸಂಸದ ಅನಂತಕುಮಾರ್ ಹೆಗಡೆ ಅವರ ವರ್ತನೆ ಎಲ್ಲರಿಗೂ ಗೊತ್ತಿದೆ. ಆದರೆ ಕೇಂದ್ರ ರಾಜ್ಯ ಚುನಾವಣೆ ಬಂದಾಗ ಮಾತ್ರ ಇಂತಹ ಹಿಂದುತ್ವದ ಮಾತು ಹೇಳುತ್ತಾರೆ. ಸ್ವಾರ್ಥಕ್ಕಾಗಿ ಹಿಂದುತ್ವದ ಪ್ರತಿಪಾದನೆ ಅವರದ್ದು ಎಂಬುದು ಎಲ್ಲರಿಗೂ ತಿಳಿದಿದೆ. ನಾನು ಹಿಂದೂ ಅಲ್ಲವಾ, ದೇಶ ಒಗ್ಗಟ್ಟಾಗಿರಬೇಕು ಎಂಬ ಸ್ವಾತಂತ್ರ್ಯ ಹೋರಾಟಗಾರರ ಕನಸಿಗೆ ನೀವೇನು ಬೆಲೆ ಕೊಟ್ಟಿದ್ದೀರಿ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಗುಡುಗಿದ್ದಾರೆ. ಅವರು ಸಿರ್ಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ಚಿ ಸೈನಿಕರ ಬಲಿ ಕೊಟ್ಟು ಅಧಿಕಾರಕ್ಕೆ ಬಂದ ಬಿಜೆಪಿ ಸತ್ಯ ಸಂಗತಿ ಯಾವುದೂ ಹೇಳುತ್ತಿಲ್ಲ. ಜನ್ಧನ್ ಖಾತೆ ಮೂಲಕ ಸಾರ್ವಜನಿಕರಿಗೆ ಹಣ ಹಾಕುತ್ತೇನೆ ಎಂದಿದ್ದರು. ಈಗ ಎಲ್ಲ ಮರೆತು ಮತ್ತೆ ಚುನಾವಣೆ ಬಂದಾಗ ಈ ರೀತಿಯ ಹಿಂದುತ್ವದ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮ ಸಾಹೇಬರ ಮೇಲೆ ಮಾಡಿರ್ತಕ್ಕಂಥ ಅಪವಾದಗಳು, ಮಾತಿನ ಶಬ್ದಗಳು, ಏಕವಚನದಲ್ಲಿ ಮಾತಾಡ್ತಕ್ಕಂಥ ಮಾತನ್ನು ಕೇಳಿದಾಗ ಬರೇ ನಮ್ಮ ಪಕ್ಷ ಒಂದೇ ಅಂತಲ್ಲ, ಇಡೀ ರಾಜ್ಯದಲ್ಲೂ ಕೂಡ ಅನೇಕ ರಾಜಕೀಯ ಮುತ್ಸದ್ದಿಗಳು, ಅನೇಕ ಚಿಂತ ಚಿಂತಕರು ಎಲ್ಲರೂ ಕೂಡ ಅಪೋ ಅಪೋಸ್ ಮಾಡಿರುವಂಥದ್ದನ್ನ, ವಿರೋಧ ಮಾಡಿರುವಂಥದ್ದನ್ನ ತಾವೆಲ್ಲರೂ ಕೂಡ ಪತ್ರಿಕೆಯಲ್ಲೂ ಕೂಡ ತಾವು ನೋಡಿರ್ತೀವಿ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇರುವಂಥದ್ದು. ಮುಖ್ಯಮಂತ್ರಿ ಆಗಿ ಐದು ವರ್ಷಗಳ ಕಾಲ ಸಾಕಷ್ಟು ಜನಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ, ರೈತ ಪರವಾಗಿರ್ತಕ್ಕಂಥ, ಜನಸಾಮಾನ್ಯ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಟ್ಟು ಅನ್ನುವಂಥ ಹೆಗ್ಗಳಿಕೆ ನಮ್ಮ ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು, ಘೋಷಣೆ ಮಾಡುವಂಥದ್ದು ಸಹಜ. ಅವರ ವರ್ತನೆ ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಬಿ ಜೆ ಪಿ ಕೇಂದ್ರ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಚುನಾವಣೆಗಳಿಗೆ ಬಂದಾಗ ಮಾತ್ರ ಇಂಥ ಮಾತುಗಳು ಬರುವಂಥದ್ದು ಸಹಜ. ಇದನ್ನು ನಾನು ಹೇಳುವಂಥದ್ದಲ್ಲ, ಈಗ ಜನಸಾಮಾನ್ಯರು ಕೂಡ ಹೇಳುವಂಥದ್ದು. ಯಾಕೆ ಇನ್ನೂ ಶುರು ಆಗಿಲ್ಲ, ಬಿ ಜೆ ಪಿ ಶುರು ಆಗಿಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು ಅನ್ನೋಂಥ ಮಾತು ಜನಸಾಮಾನ್ಯರು ಹೇಳ್ಕೊಳ್ಳುವಂಥದ್ದು. ಎತ್ತು ಕೆಲವು ಸ್ವಲ್ಪ ದಿವಸಗಳ ಹಿಂದೆ ಮಾಡಿದರು ಅನ್ನೋ ದೃಷ್ಟಿಯಲ್ಲಿ ಇವರು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಕಿಚ್ಚನ್ನು ಹಚ್ಚಿದ್ರು. ಯಾವ ಸ್ವಾರ್ಥಕ್ಕಾಗಿ ಹಿಂದುತ್ವವನ್ನು ನಾವು ತಾವು ಮಾಡ್ತೀರಿ ನೀವು? ಯಾಕೆ ನಾನು ಹಿಂದೂ ಅಲ್ಲ? ಈ ದೇಶ ಸ್ವತಂತ್ರ ಬರೋ ಪೂರ್ವದಲ್ಲಿ ಅಂದಿನ ಮಹನೀಯರು, ಮಹಾತ್ಮರು, ಪೂಜ್ಯರು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನ ಪ್ರೀತಿ, ವಿಶ್ವಾಸ, ನೆಮ್ಮದಿ ಬದುಕನ್ನು ಕಾಣಬೇಕು ಅಂತ ಧರ್ಮದ ಕಿಚ್ಚನ್ನು ಹಚ್ಚಿ, ಧರ್ಮ ಧರ್ಮಗಳ ಘರ್ಷಣೆ ಹಚ್ಚಿ ನೀವು ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿ ಜೆ ಪಿಯವರು. ಅದೇ ಹಿಂದೆ ಹಿಂದಿನ ಚುನಾವಣೆಯಲ್ಲಿ ಮಾಡಿರುವಂಥದ್ದು ನೀವು ಅನೇಕ ಸೈನಿಕರ ಬಲಿ ಕೊಟ್ಟು ನೀವು ಅಧಿಕಾರಕ್ಕೆ ಬಂದಿರತಕ್ಕಂಥ ಬ ಅಂತ ಅಂದ ಅಂಥವರು ಯಾವ ನೈತಿಕತೆ ಇದೆ ನಿಮಗೆ?
ಕೇಂದ್ರದಲ್ಲಿ ಅಧಿಕಾರ ಬರೋ ಪೂರ್ವದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮ ನೀವು ತಾವು ಘೋಷಣೆ ಮಾಡಿದ್ರಿ. ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತಂದ್ರಿ, ಪ್ರತಿ ವರ್ಷನೂ ಎಲ್ಲಿ ಹೋಯ್ತು? ಹದಿನೈದು ಲಕ್ಷ ಹಣ ರೈತರ ಖಾತೆಗೆ ಹಾಕ್ತೀವಿ ಅಂತಂದ್ರಿ, ಅದೆಲ್ಲಿ ಹೋಯ್ತು? ಖಾತೆಯಲ್ಲಿ ಮನೆ ದುಡ್ಡು ಹಾಕ್ತೀವಿ ಅಂತ ಹೇಳಿ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಅಕೌಂಟನ್ನು ತೆಗೆಸಿದ್ರಿ, ಅದೆಲ್ಲಿ ಹೋಯ್ತು?
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಬನವಾಸಿ ಹೋಬಳಿ ವ್ಯಾಪ್ತಿಯ ಭಾಷೆ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ವಸತಿ ಯೋಜನೆಯಡಿ ಆಯ್ಕೆಯಾದ ಫಲಾನುಭವಿಗಳಿಗೆ ಕಾಮಗಾರಿ ಆದೇಶದ ಪತ್ರ ವಿತರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭಾಷೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸೇರಿದಂತೆ ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು, ಫಲಾನುಭವಿಗಳು ಉಪಸ್ಥಿತರಿದ್ದರು. ನಬಾರ್ಡ್ ರವರ ಸಹಯೋಗದೊಂದಿಗೆ ಕೆನರಾ ಡಿಸಿಸಿ ಬ್ಯಾಂಕ್ನವರು ನಡೆಸುವ ಆರ್ಥಿಕ ಸುರಕ್ಷತಾ ಕಾರ್ಯಕ್ರಮದ ಉದ್ಘಾಟನೆಯ ಸಮಾರಂಭವನ್ನು ಇಂದು ಟಿಆರ್ಸಿ ಸಭಾಭವನದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಬಾರ್ಡ್ನ ಡಿಡಿಎಂ ಮ್ಯಾನ್ಯುಯಲ್ ರೇಜಿಸ್ ಇವರು ಸಾರ್ವಜನಿಕರಿಗೆ ಹಣಕಾಸು ನಿರ್ವಹಣೆ ಬಗ್ಗೆ ಹಾಗೂ ಸರ್ಕಾರದಿಂದ ರೈತರಿಗೆ ಸಿಗುವ ವಿವಿಧ ಯೋಜನೆಗಳ ಬಗ್ಗೆ ತಿಳಿಸಿ ಪ್ರತಿಯೊಬ್ಬರು ಈ ಸೌಲಭ್ಯಗಳ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ತಿಳಿಸಿ ಈ ಕಾರ್ಯಕ್ರಮದ ಪ್ರಯೋಜನವನ್ನು ಎಲ್ಲ ರೈತರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಬಾರ್ಡ್ನ ಡಿಡಿಎಂ ಇಮ್ಯಾನ್ಯುಯಲ್ ರೇಜಿಸ್, ಕೆಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರಾದ ಆರ್ಜಿ ಭಾಗವತ್, ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕರು ಟಿಆರ್ಸಿ ಅಧ್ಯಕ್ಷರು ಆದ ಆರ್ಎಸ್ ಹೆಗಡೆ, ಬ್ಯಾಂಕಿನ ಸಹಾಯಕ ಪ್ರಧಾನ ವ್ಯವಸ್ಥಾಪಕರುಗಳಾದ ಶ್ರೀಮತಿ ಸುಮಾ ಬಿ ನಾಯಕ್ ಹಾಗೂ ಎಸ್ ವಿ ಕಾಮತ್ ಮತ್ತು ಸಹಕಾರಿಗಳಾದ ವಿಆರ್ ಹೆಗಡೆ ಮತ್ತಿಘಟ್ಟ ಇವರುಗಳು ಹಾಜರಿದ್ದರು. ಕೆಡಿಸಿಸಿ ಬ್ಯಾಂಕಿನ ಅಧಿಕಾರಿಗಳಾದ ವಿನಾಯಕ್ ಎನ್ ಹೆಗಡೆ ಇವರು ಆರ್ಥಿಕ ಸಾಕ್ಷರತೆ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ಗೋಕರ್ಣಲ್ಲಿ ಒಂದು ಬ್ಯಾಂಕಲ್ಲಿ ಕೇಳಿದ್ದಾರೆ. ಈಗ ಯಾಕೆ ನಾವು ಆ ಯೋಜನೆ ಬಂದಿದೆ? ಫಸ್ಟು ಯಾರ ಹತ್ರ ಜಮೀನು ಇಲ್ಲ, ಇಲ್ಲಾಂದ್ರೆ ಜಮೀನು ಇದೆ ಬಟ್ ಅವರು ಟೆನೆಂಟ್ ಫಾರ್ಮರ್ ಇದ್ದಾರೆ, ಅವ್ರ ಹೆಸರಲ್ಲಿ ಆ ಜಮೀನು ಇರಲ್ಲ, ಬಟ್ ಅವ್ರ ಮನೆಯಲ್ಲಿ ಅಂತೂ ಹೈನುಗಾರಿಕೆ ಇಲ್ಲಾಂದ್ರೆ ಮೀನುಗಾರಿಕೆ ಕೆಲಸ ಅಂತೂ ಮಾಡ್ತಾ ಇದ್ದಾರೆ. ಕೃಷಿ ಟೋಟಲ್ ಅಗ್ರಿಕಲ್ಚರ್ ಅಂದ್ರೆ ನೋಡಿದರೆ ಅದರಲ್ಲಿ ನಿಮಗೆ ಕೃಷಿನೂ ಲಾಗಣಿ ಇದೆ, ತೋಟಗಾರಿಕೆನೂ ಬರುತ್ತೆ, ಅದು ಕೆಳಗೆ ನಿಮಗೆ ಮೀನುಗಾರಿಕೆ, ಹೈನುಗಾರಿಕೆ ಎಲ್ಲ ಕೃಷಿ ಕೆಳಗೇನೆ ಬರುತ್ತೆ. ಸೊ ಫಸ್ಟ್ ಪ್ಯಾರಾಗ್ರಾಫ್ ಆ ಗೈಡ್ಲೈನ್ಸಲ್ಲಿ ಫಸ್ಟ್ ಪ್ಯಾರಾಗ್ರಾಫ್ ಏನಿದೆ, even after so many years of implementation of K C C, it is understood that in this nation, that given that the sh- amount of sharecroppers and tenant farmers are on the increase ಅಂತ ಫಸ್ಟ್ ಶಬ್ದ ಇರುತ್ತೆ ಅದು. ಸೊ ಯಾರಾದರೂ ಆ ಯೋಜನೆ ಓದಿ ನೋಡಿದ್ರೆ ಯಾರಕ್ಕೋಸ್ಕರ ನಾವು ಆ ಯೋಜನೆ ಮಾಡ್ತಾ ಇದ್ದೇವೆ ಅಂದ್ರೆ ಬ್ಯಾಂಕಿನವರಿಗೆ ಫಸ್ಟ್ ಗೊತ್ತಾಗುತ್ತೆ ಮಾಹಿತಿ, ಆಮೇಲೆ ತಾವು ಕೊಟೇಶನ್ ಕೇಳಲ್ಲ ಅವ್ರ ಹತ್ರ. ಸೊ ಯೋಜನೆ ಜಸ್ಟ್ ನಾವು ಹೇಳಲಿಕ್ಕೆ ಮಾತ್ರ ಅಲ್ಲ, ಜನರಿಗೆ ಮಾತ್ರ ಗೊತ್ತಬೇಕು ಗೊತ್ತಾಗಬೇಕಂತ ಇಲ್ಲ. ಫಸ್ಟ್ ಯಾರು ಅದು ಲಾಗು ಮಾಡಬೇಕು, ಇಂಪ್ಲಿಮೆಂಟೇಷನ್ ಏಜೆನ್ಸಿ ಅಂತ ಹೇಳ್ತೀವಲ್ಲ, ಅದು ಬ್ಯಾಂಕ್ನವರು. ಸೊ ಬ್ಯಾಂಕ್ಗೂ ಆ ಮಾಹಿತಿ ಇರಬೇಕು, ಯಾಕೆ ಈ ಸ್ಕೀಮ್ ಬಂದಿದೆ. ಇಲ್ಲಾಂದ್ರೆ ಏನಾಗ್ತಾ ಇದೆ, ನಾವು ಮೂರು ಕೊಟೇಶನ್ ಫೀಡ್ ಆ್ಯಂಡ್ ಫಾಡರ್ಗೆ ಮೂರು ಕೊಟೇಶನ್ ನಿಮಗೆ ಈ ಜಿಲ್ಲೆಯಲ್ಲ ಯಾವುದು ಜಿಲ್ಲೆಯಲ್ಲೂ ಸಿಗಲ್ಲ, ಇಡೀ ದೇಶದಲ್ಲಿನೂ ಸಿಗಲ್ಲ ನಿಮಗೆ, ಕರೆಕ್ಟು? ಸೊ ಯಾಕೆ ಆ ಸ್ಕೀಮ್ ಮಾಡಿದ್ವಿ, that will be defeated first step.
So from bankers side also you see ignorance is no excuse. ಅದಕ್ಕೆ ಅದು ಫಸ್ಟ್ ಇದೆ ಲಿಟ್ರಸಿ ಅಂದ್ರೆ ಹಾಕಿದ್ವಿ. ಇಲ್ಲಾಂದ್ರೆ ಜಸ್ಟ್ ನಾವು ತಿಳಿಸ್ಬೇಕಂದ್ರೆ ಒಂದು ಬ್ರೋಷರ್, ನಾವು ಈ ಪ್ರೋಗ್ರಾಮ್ ಮಾಡೋದಂದ್ರೂ ಬೆಟರ್ ಬ್ರೋಷರ್ ಮಾಡಿಸ್ಬಿಟ್ಟು, ಇಲ್ಲಾಂದ್ರೆ ಡಾಕ್ಯುಮೆಂಟೇಶನ್ ಮಾಡಿ ನಿಮಗೆ ಒಂದು ವಿಡಿಯೋ ತೋರಿಸ್ಬಿಟ್ಟು ಕೈಯಲ್ಲಿ ಒಂದು ಬ್ರೋಷರ್ ಕೊಡ್ಬೋದು, ಕರೆಕ್ಟ್ ಅಲ್ಲ? ಸೊ ಅದಕ್ಕೆ ಈ ಥರ ಪ್ರೋಗ್ರಾಮ್ ಮಾಡಿಸ್ತಾ ಇದ್ವಿ ನಬಾರ್ಡಿಂದ. ಮತ್ತೆ ಇದು ನಿಮ್ಮದೇ ಹಣ ಎಲ್ಲಿ ಬ್ಯಾಂಕಲ್ಲಿ ಯಾರು ಬ್ಯಾಂಕ್ ಖಾತೆಯಲ್ಲಿ ಇದೆ, ಸೊ ಅದು ಆರ್ ಬಿ ಐ ಹತ್ರ ಹೋಗುತ್ತೆ, ಅವ್ರು ಯಾವುದು ಲಾಭ ಅಲ್ಲಿ ಇಲ್ಲ ಆ ಖಾತೆ. So that goes into a deposit. So that deposit is for educating people. ಸಾಕ್ಷರತೆ ಕೊಡಬೇಕಂದ್ರೆ ಒಂದು ಯೋಜನೆ ಮಾಡಿ ಇಟ್ಟಿದ್ದಾರೆ, ಫಂಡ್ ಇದೆ. ಸೊ ಆ ಫಂಡಿಂದನೇ ನಾವು ಮಾಡಿಸ್ತಾ ಇರೋದು, ಅದು ನಿಮ್ಮದೇ ಹಣ ಬರುತ್ತೆ. ಸೊ ಜಸ್ಟ್ ಅವ್ರು ಹೇಳಿದ್ದು ಮಾತ್ರ ಅಲ್ಲ. ಮತ್ತೆ ನಾನು ಎಲ್ಲರ ಹತ್ರನೂ ಹೇಳ್ತಾ ಇರೋದು ಒಂದೇ ಒಂದು, ಯಾವ್ದು ಯೋಜನೆ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಅಟ್ಲೀಸ್ಟ್ ಫ್ರಮ್ ಈ ಥರ ಪ್ರೋಗ್ರಾಮ್ ನಡೆಸ್ತಾ ಇದೆಯಲ್ಲ, ಅದರಲ್ಲಿ ಒಂದು.
ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತನಾಡಿರುವ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಸಿರ್ಸಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಉತ್ತರ ಇಲ್ಲ. ಅತಿಕ್ರಮಣ ಸಮಸ್ಯೆ, ಸಿಆರ್ಜೆಡ್ ಬಗ್ಗೆ ಮಾತನಾಡಿಲ್ಲ. ಅವರ ಪಕ್ಷದಲ್ಲಿ ಅವರಿಗೆ ಟಿಕೆಟ್ ಅನುಮಾನವಾಗಿದ್ದರಿಂದ ಈ ರೀತಿ ಮಾತನಾಡುತ್ತಿದ್ದಾರೆಂದು ಹೇಳಿದರು.
ಮನೆಗೆ ಮಲಗುವ ಅನಂತಕುಮಾರ್ ಹೆಗಡೆಗೆ, ಪೇಪರ್ ಹುಲಿ ಅನಂತಕುಮಾರ್ ಹೆಗಡೆಗೆ, ಪತ್ರಿಕಾ ಹುಲಿ ಅನಂತಕುಮಾರ್ ಹೆಗಡೆಗೆ, ಘೋಷಣೆ ವೀರ ಅನಂತಕುಮಾರ್ ಹೆಗಡೆಗೆ, ದೇಶದ ಬೀಜ ಬಿತ್ತುತ್ತಿರುವ ಅನಂತಕುಮಾರ್ ಹೆಗಡೆಗೆ.
ನಮ್ಮ ಸಿರ್ಸಿ ಸಿರ್ಸಿ ಸಿದ್ದಾಪುರ ಜಿಲ್ಲೆಯ ಅನಂತಕುಮಾರ್ ಹೆಗಡೆ ಅವರು ನಮ್ದು ಇದೇ ದೇವನಹಳ್ಳಿ ಮತ್ತಿಘಟ್ಟ ಊರಲ್ಲಿ ಅವ್ರ ಮನೆ ಇತ್ತು ಕೂಡ ಅಲ್ವಾ. ಆದ್ರೂ ಕೂಡ ಚುನಾವಣೆಯಲ್ಲಿ ನಾಲ್ಕು ವರ್ಷ ಹೋದ ಮತ್ತೆ ಬಂದ್ಕೊಂಡು ಈಗ ಚುನಾವಣೆ ಹತ್ರ ಮತ್ತೆ ಬಂದ್ಕೊಂಡು ಇದು ಈ ರೀತಿ ದುಷ್ಟಾಚಾರ ಮಾಡ್ತಾರೆ ಅಂದ್ರೆ ನಮ್ಮ ಅತಿಕ್ರಮದವರಿಗೆ ಬಹಳ ಅನ್ಯಾಯವಾಗ್ತದೆ. ಒಂದು ಬಂಗಾರಪ್ಪ ಒಂದು ಪಟ್ಟ ಕೊಟ್ಟಿದ್ರು, ಆ ಪಟ್ಟವನ್ನು ನಾವು ತೋರಿಸಿದಾಗ ನಾಲ್ಕು ವರ್ಷ ಮತ್ತೆ ಅವ್ರು ಬಂದು ಇದನ್ನು ಜೇನುತುಪ್ಪ ಹಾಕಿ ನೆಕ್ಕಿ ಹೇಳಿದ್ರು ಅನಂತಕುಮಾರ್ ಹೆಗಡೆ ಅವರು. ಈಗ ಪಾಪ ಮುಖ್ಯಮಂತ್ರಿ ಅವರು ನಮ್ಮ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮತ್ತು ಸಿದ್ದರಾಮಯ್ಯ.
ಇವರಿಗೆ ರಾಮ ರಾಮನ್ ಜಪ ಬಂತು, ಜನರು ಕಷ್ಟ ಬಂತು. ಈಗೆಲ್ಲ ಈಗೆಲ್ಲ ಮಾಡಿದ್ದನ್ನೆಲ್ಲ ಮರ್ತಿ ನಾಲ್ಕು ವರ್ಷ ವರ್ಷದಿಂದ ನಾನೇನೋ ಒಂದು ಸಾಧಿಸ್ಬಿಡ್ತೀನಿ ಅಂತ ಬಂದಿದ್ದಾರೆ. ಜಿಲ್ಲೆಯಲ್ಲಿ ಇವ್ರು ನಿಲ್ಲಿ, ಇದು ತಕ್ಕ ಉತ್ತರವನ್ನ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ಕೊಡ್ತೇವೆ. ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಗೆಲ್ಲೋದು ಅಂತ ಹೇಳಿ ಘಂಟಾಘೋಷವಾಗಿ ನಾ ಹೇಳ್ತಾ ಇದ್ದೀನಿ.
ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಶಾಖೆ ಇಂದಿನಿಂದ ಜಿಲ್ಲಾ ಶಾಖೆಯಾಗಿ ಪರಿವರ್ತನೆಗೊಂಡಿದ್ದು, ಈ ಶಾಖೆಯ ಪ್ರಥಮ ಅಧ್ಯಕ್ಷರಾಗಿ ದೈಹಿಕ ಶಿಕ್ಷಕ ಕಿರಣ್ ಕುಮಾರ್ ಎಚ್ ನಾಯ್ಕ್ ಆಯ್ಕೆಯಾಗುವ ಮೂಲಕ ಹೊಸ ದಾಖಲೆ ನಿರ್ಮಿಸಿದ್ದಾರೆ. ಈ ಹಿಂದಿನ ಸಿರ್ಸಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿಯೂ ಸಮರ್ಥವಾಗಿ ಕಾರ್ಯನಿರ್ವಹಿಸಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಕಾರ್ಯಕ್ರಮದ ಆರನೇ ದಿನವಾದ ಇಂದು ಸಿರಸಿ ಲಯನ್ಸ್ ನಗರದಲ್ಲಿರುವ ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ವಾಹನ ಚಲಾಯಿಸಿದಲ್ಲಿ ಆಗುವ ಅನಾಹುತಗಳ ಬಗ್ಗೆ, ಅತಿ ವೇಗದ ಚಾಲನೆಯಿಂದ ಆಗುವ ಅನಾಹುತಗಳ ಬಗ್ಗೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಸಮಗ್ರವಾಗಿ ತಿಳಿ ಹೇಳಲಾಯಿತು. ಪ್ರತಿ ದಿವಸ ಹೆಚ್ಚಾಗುತ್ತಿರುವ ಅಪಘಾತಗಳಿಗೆ ಪ್ರಮುಖ ಕಾರಣಗಳನ್ನು ಮತ್ತು ಪರಿಹಾರಗಳನ್ನು ತಿಳಿಸಲಾಯಿತು.
ಹೆಲ್ಮೆಟ್ ಹಾಕುತ್ತೇವೆ. ವಾಹನ ಚಲಾಯಿಸುವ ಸಮಯದಲ್ಲಿ ಮೊಬೈಲ್ ಫೋನ್, ಇಯರ್ಫೋನ್, ಬ್ಲೂಟೂತ್ ಬಳಸುವುದಿಲ್ಲ. ಮಕ್ಕಳಾದ ನಾವು ಹದಿನೆಂಟು ವರ್ಷಗಳಾದ ನಂತರ ಡ್ರೈವಿಂಗ್ ಲೈಸೆನ್ಸ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.